ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಲೋಕಸಭಾ ಇಪ್ಪತ್ತೆಂಟು ಕ್ಷೇತ್ರದ ಹದಿನೈದು ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಫಸ್ಟ್ ಲಿಸ್ಟ್ ಬಿಡುಗಡೆ. ಯಾರಿಗೆ ಟಿಕೆಟು, ಯಾರಿಗೆ ಲಕ್ಕು, ಯಾರು ಲೋಕಸಭಾ ಪ್ರವೇಶ ಮಾಡ್ತಾರೋ, ಯಾರು ಸೋತ ಮನೆಗೆ ಕುಣ್ತಾರೋ, ಏನೇನೋ ಪೈಪೋಟಿ ನಡೀತೈತೋ, ಮಹಾಯುದ್ಧ. ಇದೊಂದು ಲೋಕಸಭಾದ ಒಂದು ದೊಡ್ಡ ಯುದ್ಧ ಅಲ್ರಿ. ಯಾರ್ಯಾರೋ ವಿಚಾರ ಮಾಡಕತ್ತೀರಿ, ನಮ್ಮ ಅಭ್ಯರ್ಥಿ ಇಂಥವ್ ಇರ್ಬೇಕು, ನಮ್ಮ ಅಭ್ಯರ್ಥಿ ಹಂಗಿರ್ಬೇಕು, ನಮ್ಮ ಅಭ್ಯರ್ಥಿ ಹಿಂಗೆ ಮಾಡ್ಬೇಕು, ನಮ್ಮ ಅಭ್ಯರ್ಥಿ ಹೆಂಗೆ ಮಾಡಬೇಕು ಅನ್ನೋ ಪರಿಸ್ಥಿತಿ. ಐದು ವರ್ಷದ ನಂತರ ಮತ್ತೆ ಮುಖವಾಡ ಸೋಗ ಹಾಕೊಂಬರ್ತಾರ. ಈಗಿರುವ ಐದು ವರ್ಷದ ಅಭ್ಯರ್ಥಿಗಳು ನಿಮಗೆ ಬ್ಯಾಡ ಅಂದ್ರೂ ನೀವು ಮನಸ್ಸು ಪಟ್ರೆ ಒಂದು ನಿಮಿಷನಾಗ ಮನೆಗೆ ಕುಂಡಿಸಬಹುದು. ಬೇಕಾದ್ರೆ ಮತ್ತು ಅವರನ್ನು ಎತ್ತರಕ್ಕೆ ಪಾರ್ಲಿಮೆಂಟ್ಗೆ ಕಳಿಸಬಹುದು. ಅಂಥ ಮಹಾಶಕ್ತಿ ನಿಮ್ಮ ಕೈಯಲ್ಲಿ ಐತಿ ಅಂದಾಗ ತಡ ಯಾಕೆ ಮಾಡ್ತೀರಿ? ನಿಮ್ಮ ಅಭ್ಯರ್ಥಿನ ಆಯ್ಕೆ ನೀವು ಮಾಡ್ಬೇಕಲ್ರಿ. ಭಾರತೀಯ ಜನತಾ ಪಕ್ಷದ ಮೊದಲ ಪಟ್ಟಿ ಬಿಡುಗಡೆ ಆಗೈತಿ ಇವತ್ತು. ಇದನ್ನು ನೋಡಿ ಕಾಂಗ್ರೆಸ್ದವ್ರ ಪಟ್ಟಿ ಬಿಡುಗಡೆ ಮಾಡ್ತಾರ. ಆದರೆ ಆಯ್ಕೆ ಮಾಡೋದು ನಿಮ್ಮ ಕೈಯಾಗೈತಿ. ಅವ್ರ ಪಟ್ಟಿ ಬಿಡುಗಡೆ ಮಾಡ್ರಿ ಏನಾತ್ ಚಾಯ್ಸ್ ಮಾಡೋರು ನಾವು. ಎಷ್ಟು ಶಕ್ತಿ ಐತ್ರಿ ಮತದಾರರ. ಯಾರು ಯಾವ ಸಂಸತ್ ಸದಸ್ಯ ತನ್ನ ಕ್ಷೇತ್ರಕ್ಕೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಮಹತ್ವ ಕೊಟ್ಟಾನ ಅವನಿಗೆ ಓಟ್ ಹಾಕ್ರಿ. ಯಾವ ಸಂಸದ ಸದಸ್ಯ ಜಾತ್ಯತೀತತೆಯ ಸೆಕ್ಯುಲರ್ ವಾದವನ್ನು ಮಂಡಿಸಿ ಸಂವಿಧಾನದ ಪ್ರಕಾರ ನಡೆದಾನ ಅವಂಗ ಓಟ್ ಹಾಕ್ರಿ. ಯಾವ ಲೋಕಸಭಾ ಅಭ್ಯರ್ಥಿ ನಿರುದ್ಯೋಗಿ ನಿವಾರಣೆ ಮಾಡಿ ನಿಮ್ಮ ರೈತಾಪಿ ಕೂಲಿಕಾರ ಜನರ ಕೂಗನ್ನು ಪಾರ್ಲಿಮೆಂಟ್ದಾಗ ಮೊಳಗಿಸ್ಯಾನ ಅವಂಗ ಓಟ್ ಹಾಕ್ರಿ. ಇನ್ನು ಓಟ್ ಹಾಕೋರ್ದಾತ್ ಇನ್ನು ಯಾರಿಗೆ ಓಟ್ ಹಾಕಬೇಡ್ರಿ ಅನ್ನೋದು ಹೇಳ್ತಾನೆ ಕೇಳ್ರಿ. ಜಾತಿ ಜಾತಿ ಮಧ್ಯಗಳಲ್ಲಿ ಧರ್ಮ ದಂಗಲ ಮಾಡಿದಂಥವ್ರಿಗೆ ಓಟ್ ಹಾಕಬೇಡ್ರಿ. ಬೆಂಕಿ ಉಗಳವ್ರಿಗೆ ಓಟ್ ಹಾಕಬೇಡ್ರಿ. ಶಿಕ್ಷಣ ಮತ್ತು ಆರೋಗ್ಯವನ್ನು ಹಿನ್ನಡೆ ಮಾಡಿ ತನ್ನದೇ ಆದಂಥ ಜಾತಿಯ ಅಫೀಮನ್ನು ತುಂಬುವಂಥ ಆ ಲೋಕಸಭಾ ಅಭ್ಯರ್ಥಿಗೆ ಓಟ್ ಹಾಕಬೇಡ್ರಿ. ನಮ್ಮ ಲೋಕಸಭಾ ಸದಸ್ಯ ಹೆಂಗಿರಬೇಕು? ಸರಳವಾಗಿ ಸಿಗಬೇಕು, ವಿರಳವಾಗಿ ಸಿಗಬೇಕು, ಕರದಲ್ಲಿ ಬರಬೇಕು, ಫೋನ್ ಮಾಡ್ರೆ ಎತ್ತಬೇಕು. ಹೌದಲ್ರಿ ಮತದಾರ? ಇಂಥವು ನಿಮಗೆ ಲೋಕಸಭಾ ಅಭ್ಯರ್ಥಿ ಬೇಕಲ್ರಿ. ಅವನ ಆಸ್ತಿ ಪಾಸ್ತಿ ದುನಿಯಾ ಮಾಡ್ಕೋವಾಲಕ್ ನಮ್ಮನ್ನ ಶಾಂತ ರೀತಿಯಿಂದ ಜಾತಿ ಜಾತಿ ಮಧ್ಯೆ ಬಿರುಕು ಉಂಟು ಮಾಡದೆ ಸರ್ವ ಜಾತಿ ಜನಾಂಗದವರನ್ನ ಕೂಡಿಕೊಂಡು ಬಾಳಿ ಹೋಗುವಂಥ ಅವನೇ ನಮ್ಮ ಪ್ರೀತಿಯ ಲೋಕಸಭಾ ಸದಸ್ಯ. ಅಂಥ ಲೋಕಸಭಾ ಸದಸ್ಯನ ಪಾರ್ಲಿಮೆಂಟ್ಗೆ ಕಳಿಸ್ರಿ. ನಿಮ್ಮ ಕ್ಷೇತ್ರ ಸುಧಾರಣೆ ಮಾಡುವಲ್ಲಿ ನೀವು ಶಕ್ತಿಯುತವಾಗಿ ಬೆಳಿತೀರಿ. ಎಲ್ಲಿ ಅವರು ಕೊಡುವ ದುಡ್ಡು, ಕೊಡುವ ಹೆಂಡ, ಕೊಡುವ ಆಸೆ, ಕೊಡುವ ಆಮಿಷ, ನಾಟಕ ರೂಪದಾಗ ಏನೇನೋ ಕಾರ್ಯಕ್ರಮ ಮಾಡ್ಕೊಂಡು ಮ್ಯೂಸಿಕಲ್ ನೈಟ್ ಗೀಟ್ ಮಾಡ್ಕೊಂಡು ಹುರಿದುಂಬಿಸಾಕ ಬರ್ತಾರೆ ತೋರ್ಕಿಗಾಗಿ. ಅವೆಲ್ಲ ಮಣ್ಣು ಪಾಲ ಮಾಡ್ರಿ. ನಿಜವಾದ ಅಭ್ಯರ್ಥಿ ಯಾರು, ನಮಗೆ ಯಾರ ನಮ್ಮ ಕೂಗನ್ನು ಅಹವಾಲವನ್ನು ಸ್ವೀಕಾರ ಮಾಡ್ತಾನ ಅವನಿಗೆ ನಮ್ಮ ಮತ. ಇದು ದೈನಂದಿನ ನಾಟಕೀಯ ರೂಪವಾಗಿ ವೈಭವೀಕರಣ ಮಾಡುವಗೋಸ್ಕರ, ಜನರನ್ನ ಮರಳ ಮಾಡುವಗೋಸ್ಕರ ಅಂಥವ್ರಿಗೆ ಓಟ ಹಾಕಬ್ಯಾಡ್ರಿ, ಅಂಥ ಅಭ್ಯರ್ಥಿನ ಆರಿಸಿ ತರಬ್ಯಾಡ್ರಿ. ಯಾವುದೇ ಪಕ್ಷದವ ಇರಲಿ, ಅವನು ಸರಳ ಇರಬೇಕು, ಶಿಸ್ತಿನಿಂದ ಇರಬೇಕು, ಒಳ್ಳೆಯ ವರ್ತನೆಯೊಂದಿಗೆ ಇರಬೇಕು, ದುಡಿಯುವ ಕೈಗಳ ರಟ್ಟೆಗಳಿಗೆ ಶಕ್ತಿ ಕೊಡಬೇಕು. ಅಂಥ ಲೋಕಸಭಾ ಸದಸ್ಯನ ಆರಿಸ್ತಾರಿ. ಅವ ಯಾವ ಇರುವಲಕ್ಕ ನಮಗೇನು ಮಾಡೋದು? ಆದ್ರೆ ನಮ್ಮ ಅಭ್ಯರ್ಥಿ ನಾವು ಹೇಳಿದಂಗೆ ಕೇಳಿದಂಗೆ ಇರ್ಬೇಕು. ಹಂಗಾರ ಭಾರತೀಯ ಜನತಾ ಪಕ್ಷದ ಮೊದಲ ಪಟ್ಟಿ ಬಿಡುಗಡೆ ಮಾಡಾಕತ್ತಾನ ನೋಡ್ರಿ. ನಾ ಬಿಡುಗಡೆ ಮಾಡಾಕತ್ತಿಲ್ರಿ, ಜವಾರಿ ಕಾಕಾಗ ಪಟ್ಟಿ ಬಂದೈತಿ. ಜವಾರಿ ಕಾಕ ತನ್ನ ಚಾನಲ್ ಮುಖಾಂತರ ಪಟ್ಟಿ ಬಿಡುಗಡೆ ಮಾಡಾಕತ್ತಾನ. ಹಂಗಾದ್ರೆ ಯಾರ್ಯಾರಿಗೆ ಮತ್ತೆ ಟಿಕೆಟ್ ಕೊಟ್ಟಾರ ನೋಡ್ರಿ. Shivamogga B Y Raghavendra, Bengaluru Tejasvi Surya, Dharwad Pralhad Joshi, Chikkodi Anna Saheb Jolle, Bagalkot P C Siddan Gaddigoudar, Bidar Bhagwant Khuba, Mysuru Kodagu Pratap Simha, Chikkamagaluru Udupi Shobha Karandlaje, Kalaburagi Umesh Jadhav, Mangaluru Dakshina Nalin Kumar Kateel, captain Brajesh Kumar. ಇನ್ನು ಉತ್ತರ ಕನ್ನಡ ಗೊತ್ತೈತಿರಲ್ಲ, ಫೈರ್ ಬ್ರ್ಯಾಂಡ್ ಅನಂತಕುಮಾರ್ ಹೆಗಡೆ ಅವ್ರಿಗೆ ಟಿಕೆಟ್ ತಪ್ಪಿಸಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೊಡೋ ಸಲುವಾಗಿ ಅವ್ರದ್ದೊಂದು ಹೆಸರು ಜೋಡಿಸಿ ಕಳ್ಸ್ಯಾರ. ಇನ್ನು ಮುಂದೆ ಏನಾಕೈತಿ ನೋಡೋಣ. ಚಿತ್ರದುರ್ಗ ಬಸವ ಮಾದರ ಚೆನ್ನಯ್ಯ ಸ್ವಾಮಿ ಮಹಾಸ್ವಾಮಿ ಶ್ರೀಗಳು, ಅವರ ಜೊತೆ ಜೊತೆ ಕೇಂದ್ರ ಸರ್ಕಾರದ ಮಂತ್ರಿ ನಾರಾಯಣಸ್ವಾಮಿ, ಹಾವೇರಿಗೆ ಸಂದೀಪ್ ಪಾಟೀಲ್ ಮತ್ತು ವಕೀಲ ಶರಣ ಅಂಗಡಿ, ಅದರ ಜೊತೆ ಜೊತೆಗೆ ಈಶ್ವರಪ್ಪನ ಮಗ ಕಾಂತೇಶ್, ಮೂರು ಹೆಸರು ಹೋಗ್ಯಾವ. ಈಗ ಮೊದಲನೆಯ ಪಟ್ಟಿ ಬಿಡುಗಡೆ ಆಗೈತಿ. ಈ ಮೊದಲನೆಯ ಪಟ್ಟಿ ಬಿಡುಗಡೆ ಆದ ತಕ್ಷಣ ಇನ್ನು ಎರಡನೆಯ ಪಟ್ಟಿ ಮೊದಲು ಸೇರ್ತೈತಿ ನಮ್ಮ ಕೈಯಾಗ, ಅದನ್ನು ಬಿಡುಗಡೆ ಮಾಡ್ತೇವೆ. ಹಂಗಾದ್ರೆ ನಿಮ್ಮ ಲೋಕಸಭಾ ಸಭ್ಯ ಅಭ್ಯರ್ಥಿ ಯಾರು? ನಿಮಗೆ ಈ ಬಿಡುಗಡೆ ಮಾಡಿದಂಥ ಅಭ್ಯರ್ಥಿ ಒಲವೈತು ಏನು? ಇವನು ತಿರಸ್ಕಾರ ಮಾಡಿ ಮನೆಗೆ ಕಳಿಸಿ ಬೇರೆದವನ ಆರಿಸಿರ್ತೀರೋ? ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಹಂಗಾದ್ರೆ ನಂಬರ್ ಒನ್ ಖಡಕ್ ಜವಾರಿ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ತೀರಿ. ಹಂಗಾದ್ರೆ ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.